ಇಲ್ಲಿ ಎಂಟನೇ ಮೂರು. ನಾವು ಹೆಚ್ಚು ಕಡಿಮೆ ಎಂಟನೇ ಮೂರನ್ನು ದೊಡ್ಡದಂತ ಅನ್ಕೋಬಹುದು. ಆದರೆ ನಾವು ಇಲ್ಲಿ ಬಾಕ್ಸ್ಗಳ ಮೂಲಕ ತಿಳ್ಕೊಬೋದು ತಿಳ್ಕೊತೀವಿ. ಐದನೇ ಮೂ ಐದು ಬಾಕ್ಸಲ್ಲಿ ಮೂರು ಬಾಕ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಂಟು ಬಾಕ್ಸಲ್ಲಿ ಮೂರು ಬಾಕ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಐದು ಬಾಕ್ಸ್ ಎರಡು ಅಂಶ ಸಮವಾಗಿವೆ. ಎರಡು ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆಯೋ ಅದೇ ದೊಡ್ಡದು. ಆದ್ದರಿಂದ ನಾವು ಐದನೇ ಮೂರನ್ನು ದೊಡ್ಡದು ಎಂದು ಹೇಳುತ್ತೇವೆ. ಇಲ್ಲಿ ಎರಡನೇ ಆರನೇ ಎರಡು ಭಾಗ ಇದೆ, ಇಲ್ಲಿ ನಾಲ್ಕನೇ ಎರಡು ಭಾಗ ಇದೆ. ನಾವು ಇದರಲ್ಲಿ ಯಾವ ಭಾಗ ದೊಡ್ಡದನ್ನು ತಿಳ್ಕೊಳ್ಳೋಣ. ಇಲ್ಲಿ ಆರು ಆರು ಭಾಗ ಭಾಗ ಮಾಡಿ ಎರಡು ಭಾಗವನ್ನು ತಿಳ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾಲ್ಕು ಭಾಗ ಮಾಡಿ ಎರಡು ಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದು ಅರ್ಧ ಇದೆ, ಇದು ಅರ್ಧ ಇದೆ ಇಲ್ಲ. ನಾಲ್ಕನೇ ಎರಡು ಭಾಗ ದೊಡ್ಡದು. ಅಂಶವು ಸಮ ಇದ್ದಾಗ ಛೇದ ಚಿಕ್ಕದಿದ್ದಾಗ ಭಿನ್ನರಾಶಿ ಬೆಲೆಯು ದೊಡ್ಡದಾಗಿರುತ್ತದೆ. ಅಂಶ ಸಮ ಇದ್ದಾಗ ಛೇದದ ಬೆಲೆ ಛೇದ ದೊಡ್ಡದಿದ್ದಾಗ ಅದರ ಬೆಲೆಯು ಚಿಕ್ಕದಾಗಿರುತ್ತದೆ.
ಹೋಲಿಕೆ ಅಂಶವು ದೊಡ್ಡದಿದ್ದಾಗ ಯಾವುದು ದೊಡ್ಡದಾಗ್ತದ? ಛೇದವು ಸಮ ಇದ್ದಾಗ ಯಾವ್ದು ದೊಡ್ಡದಾಗ್ತದ? ಅಂಶವು ಸಮ ಇದ್ದಾಗ ಯಾವ್ದು ದೊಡ್ಡದಾಗ್ತದ? ಈಗ ಉದಾಹರಣೆಯನ್ನು ತಿಳ್ಕೊಳ್ಳೋಣ. ಇಲ್ಲಿ ಏಳನೇ ಒಂದಿದೆ, ಏ ಇಲ್ಲಿ ಏಳನೇ ಮೂರಿದೆ. ಏ ಇಲ್ಲಿ ಏಳನೇ ಒಂದರಲ್ಲಿ ಒಂದು ಭಾಗ ಆಯ್ಕೆ ಮಾಡ್ಕೊಂಡಿದ್ವಿ, ಇಲ್ಲಿ ಏಳನೇ ಮೂರಲ್ಲಿ ಮೂರು ಭಾಗ ಆಯ್ಕೆ ಮಾಡ್ಕೊಂಡಿದ್ವಿ. ಹಾಗಾದ್ರೆ ಇವು ಎರಡರಲ್ಲಿ ಯಾವ್ದು ದೊಡ್ಡದು? ಇದು ಏಳನೇ ಮೂರು ಆಗ್ತದೆ ತಾನೆ? ಹಾಗಾದ್ರೆ ಇದೇ ದೊಡ್ಡದು. ಮತ್ತೊಂದು ಉದಾಹರಣೆ ನೋಡೋಣ. ಇಲ್ಲಿ ಎಂಟನೇ ಐದಿದೆ, ಇಲ್ಲಿ ಎಂಟನೇ ಮೂರಿದೆ. ಈಗ ಇದರಲ್ಲಿ ಎಂಟನೇ ಐದು, one one two three four five six seven eight, ಇಲ್ಲಿ ಎಂಟು ಭಾಗಗಳಿವೆ. ಅದರಲ್ಲಿ ನಾವು ಐದು ಭಾಗ ಮಾಡ್ಕೊಂಡಿದ್ವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಭಾಗವನ್ನು ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎಂಟನೇ ಐದು, ಎಂಟನೇ ಮೂರು, ಇದರಲ್ಲಿ one two three four five eight eight ಭಾಗಗಳಿದೆ. ಅದರಲ್ಲಿ ಮೂರು ಭಾಗ ಮಾಡ್ಕೊಂಡ್ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದ್ರೆ ಇದರಲ್ಲಿ ಯಾವ್ದು ದೊಡ್ಡದಾಗ್ತದೆ? ಹಾಗಾದ್ರೆ ಎಂಟನೇ ಐದು ದೊಡ್ಡ ದೊಡ್ಡದಾಗ್ತೈತೆ. ಇದರಲ್ಲಿ ನಾವು ಎಂಟು ಭಾಗ ಮಾಡಿ ಐದು ಭಾಗಗಳನ್ನು ತಗೊಂಡಿದ್ವಿ. ಇಲ್ಲಿ ಎಂಟು ಭಾಗ ಮಾಡಿ ಮೂರು ಭಾಗಗಳನ್ನು ತಗೊಂಡಿದ್ವಿ. ಈ ಮೂರು ಭಾಗಗಳಕ್ಕಿಂತ ಸಮ ಅದಾವ. ಅದಕ್ಕೆ ನಾವು ಎಂಟನೇ ಐದು ದೊಡ್ಡ ದೊಡ್ಡದಂತೀವಿ. ಈಗ ಎರಡು ಉದಾಹರಣೆಯನ್ನು ನೋಡಿದ್ವಿ ಇಲ್ಲ, ಇದು ಫೈನಲ್ ಆಗಿ ಈ ಭಿನ್ನರಾಶಿಯಲ್ಲಿ ಛೇದವು ಸಮ ಇದ್ದಾಗ ಅಂಶವು ಚಿಕ್ಕದ ಆದರೆ ಅದರ ಬೆಲೆಯು ಚಿಕ್ಕದಾಗಿರುತ್ತದೆ.
ಅಂಶವು ದೊಡ್ಡದಾಗಿದ್ದಾಗ ಅದರ ಬೆಲೆಯು ದೊಡ್ಡದಾಗಿರುತ್ತದೆ.
ಇಲ್ಲಿ ಅಂಶ ಸಮ ಇದೆ, ಛೇದ ಬೇರೆ ಬೇರೆ ಇದೆ. ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆ ಅದೇ ದೊಡ್ಡದು. ಆದ್ದರಿಂದ ನಾವು ಐದನೇ ಮೂರನ್ನು ದೊಡ್ಡದೆಂದು ಭಾವಿಸಿಕೊಳ್ಳುತ್ತೇವೆ. ಇಲ್ಲಿ ಛೇದ ಸಮ ಆಗಿದೆ, ಅಂಶ ಬೇರೆ ಬೇರೆ ಆಗಿದೆ. ಛೇದ ಸಮ ಇದ್ದಾಗ ಅಂಶವು ಯಾವುದು ದೊಡ್ಡದಾಗಿರುತ್ತದೆ ಅದೇ ದೊಡ್ಡದು. ಇಲ್ಲಿ ಇಪ್ಪತ್ತೊಂದನೇ ಹನ್ನೆರಡು, ಇಲ್ಲಿ ಹದಿನ ಹದಿನ ಹನ್ನೆರಡು. ಇಲ್ಲಿ ಅಂಶ ಸಮ ಇದೆ, ಛೇದ ಬೇರೆ ಬೇರೆ ಇದೆ. ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆ ಅದೇ ದೊಡ್ಡದು. ಇಲ್ಲಿ ಇಪ್ಪತ್ಮೂರು ಅಂಶ ಛೇದ ಸಮ ಆಗಿದೆ, ಅಂಶ ಬೇರೆ ಬೇರೆ ಆಗಿದೆ. ಅಂಶ ಸಮ ಇದ್ದಾಗ ಛೇದ ಯಾವುದು
ಛೇದ ಸಮ ಇದ್ದಾಗ
ಛೇದ ಸಮ ಇದ್ದಾಗ ಅಂಶ ಯಾವುದು ಚಿಕ್ಕದಾಗಿರು ಚಿಕ್ಕದಾಗಿ ದೊಡ್ಡದಾಗಿರುತ್ತದೆಯೋ ಅದು ದೊಡ್ಡದು.
ಹ್ಞೂ ಕರೆಕ್ಟ್ ಅಲ್ಲ.
ಇಲ್ಲಿ ಅಂಶ ಸಮ ಆಗಿದೆ, ಛೇದ ಬೇರೆ ಬೇರೆ ಆಗಿದೆ. ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆಯೋ ಅದು ದೊಡ್ಡದು. ಇಲ್ಲಿ ಛೇದ ಸಮವಾಗಿದೆ, ಛೇದ ಸಮ ಇದ್ದಾಗ ಯಾವ ಅಂಶವು ದೊಡ್ಡದಾಗಿರುತ್ತದೆಯೋ ಅದು ದೊಡ್ಡದು. ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆಯೋ ಅದು ದೊಡ್ಡದು. ಛೇದ ಸಮ ಇದ್ದಾಗ ಯಾವ ಅಂಶವು ಸಮವಾಗಿರುತ್ತದೆ ಅದು ದೊಡ್ಡದು.
ಇದು ಒಂದು ನಿಮಿಷ.
ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆಯೋ ಅದು ದೊಡ್ಡದು. ಛೇದ ಸಮ ಇದ್ದಾಗ ಯಾವ ಸಂಖ್ಯೆ ಯಾವ ಅಂಶವು ದೊಡ್ಡದಾಗಿರುತ್ತದೆಯೋ ಅದು ದೊಡ್ಡದು. ಅಂಶ ಸಮ ಇದ್ದಾಗ ಯಾವ ಛೇದವು ಚಿಕ್ಕದಾಗಿರುತ್ತದೆಯೋ ಅದು ಅದು ದೊಡ್ಡದು. ಛೇದವು ಛೇದವು ಸಮವಾದಾಗ ಯಾವ ಅಂಶವು ದೊಡ್ಡದಾಗಿರುತ್ತದೆಯೋ ಅದು ದೊಡ್ಡದು.
ಧನ್ಯವಾದ.
ಧನ್ಯವಾದಗಳು. ಅಂಶ ಸಮ ಇದೆ, ಛೇದ ಬೇರೆ ಬೇರೆ ಇದೆ. ಯಾವ ಯಾವ ಅಂಶದಲ್ಲಿ ಛೇದವು ಚಿಕ್ಕದಾಗಿರುತ್ತದೆ ಅದೇ ದೊಡ್ಡದು. ಆದ್ದರಿಂದ ನಾವು ಐದನೇ ಮೂರನ್ನು ದೊಡ್ಡದು ಎಂದು ಹೇಳುತ್ತೇವೆ. ಉದಾಹರಣೆಗೆ ಐದು ಉಂಡೆಯಲ್ಲಿ ಮೂರು ಉಂಡಿ ತಿಂದೆವು, ಏಳು ಉಂಡೆಯಲ್ಲಿ ಮೂರು ಉಂಡಿ ತಿಂದೆವು. ಐದು ಉಂಡಿಯಲ್ಲಿ ಮೂರು ಉಂಡಿ ತಿಂದರೆ ಎರಡು ಉಂಡಿ ಉಳಿದವು. ಏಳು ಉಂಡಿಯಲ್ಲಿ ಮೂರು ಉಂಡಿ ತಿಂದರೆ ನಾಲ್ಕು ಉಂಡಿ ಉಳಿದವು. ಯಾವ ಉಂಡಿಯಲ್ಲಿ ಎಷ್ಟು ಉಂಡಿ ತಿಂದಾಗ ಕಡಿಮೆ ಉಂಡಿ ಉಳಿಯುತ್ತೋ ಅದೇ ದೊಡ್ಡದು.
ಛೇದ ಸಮ ಇದ್ದಾಗ ಅಂಶಗಳು ಯಾವುದು ದೊಡ್ಡದಿರುತ್ತೋ ಅದೇ ದೊಡ್ಡದು. ಉದಾಹರಣೆಗೆ ಹನ್ನೆರಡು ಪೆನ್ನುಗಳಲ್ಲಿ ಐದು ಪೆನ್ನುಗಳನ್ನು ತೆಗೆದುಕೊಂಡಿದ್ದಾರೆ. ಹನ್ನೆರಡು ಪೆನ್ನುಗಳಲ್ಲಿ ಏಳು ಪೆನ್ನುಗಳನ್ನು ತೆಗೆದುಕೊಂಡಿದ್ದಾರೆ. ಅದೇ ದೊಡ್ಡದು.
ಅಂಶ ಅಂಶವು ಸೇಮ್ ಇದ್ದಾಗ ಛೇದವು ಯಾವುದು ಚಿಕ್ಕದಿರುತ್ತದೆ ಅದು ದೊಡ್ಡದಾಗಿರುತ್ತದೆ. ಉದಾಹರಣೆಗೆ ಇಪ್ಪತ್ತೊಂದು ಚಾಕ್ಲೇಟ್ಗಳಲ್ಲಿ ಹನ್ನೆರಡು ಚಾಕ್ಲೇಟ್ಗಳನ್ನು ತೆಗೆದುಕೊಂಡೇನು. ಹದಿನೈದು ಚಾಕ್ಲೇಟ್ಗಳಲ್ಲಿ ಹನ್ನೆರಡು ಚಾಕ್ಲೇಟ್ಗಳನ್ನು ತೆಗೆದುಕೊಂಡೆನು. ಹದಿನೈದು ಚಾಕ್ಲೇಟ್ಗಳಲ್ಲಿ ಮೂರು ಚಾಕ್ಲೇಟ್ಗಳನ್ನು ಉಳಿದವು. ಇಪ್ಪತ್ತೊಂದು ಚಾಕ್ಲೇಟ್ಗಳಲ್ಲಿ ಒಂಬತ್ತು ಚಾಕ್ಲೇಟ್ ಉಳಿದವು. ಇದರ ಆದ್ದರಿಂದ ಇದು ದೊಡ್ಡದು. ಛೇದವು ಸಮವಾಗಿದ್ದರೆ ಯಾವ ಅಂಶ ದೊಡ್ಡದಾಗಿರುತ್ತದೆ? ಉದಾಹರಣೆಗೆ ಇಪ್ಪತ್ತ್ಮೂರು ಗಿಡಗಳಲ್ಲಿ ಹದಿನಾಲ್ಕು ಗಿಡಗಳು ಹಚ್ಚ ಹಸಿರಾಗಿವೆ. ಇಪ್ಪತ್ತ್ಮೂರು ಗಿಡಗಳಲ್ಲಿ ಐದು ಗಿಡಗಳು ಹಚ್ಚ ಹಸಿರಾಗಿವೆ. ಇಪ್ಪತ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ಹದಿನಾಲ್ಕು ಗಿಡಗಳು ಹಚ್ಚ ಹಸಿರ ಹಚ್ಚ ಹಚ್ಚ ಹಸಿರಾಗಿವೆ. ಅದನ್ನು ಹಚ್ಚ ಹಸಿರಾಗಿ ಇಪ್ಪತ್ತ್ಮೂರನೇ ಹದಿನಾಲ್ಕು ದೊಡ್ಡದಾಗಿದೆ.